ಸೂರ್ಯಕಾಂತ್ ಬಿರಾದಾರ್. ಇದಾದ ನಂತರ ಸೂರ್ಯಕಾಂತ್ ಬಿರಾದಾರ್ ಸಾಕಿನ ತಿರುಗುಂದಿ ಅವರು ತಯಾರಿಯಲ್ಲಿರ್ಬೇಕು.
ಶಿವಾಯ ನಮೋ.
ಶಿವಾಯ ನಮಃ.
ಶಿವಾಯ ನಮೋ.
ಶಿವಾಯ ನಮಃ.
ಶಿವಾಯ.
ಎಲ್ಲ ತಾಯಂದಿರಿಗೊಂದು ವಿಶೇಷ ಸೂಚನೆ ಹೇಳುವುದೇನೆಂದ್ರೆ, ಶ್ರೀ ಸದ್ಗುರು ಸಿದ್ಧಾರೂಢನ ಕಥಾಮೃತದ ಶತಮಾನೋತ್ಸವ ಕಾರ್ಯಕ್ರಮವನ್ನ ನಮ್ಮ ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢನ ಮಠದಿಂದ ಆ ಶತಮಾನೋತ್ಸವ ಕಾರ್ಯಕ್ರಮವನ್ನ ಈಗಾಗಲೇ ಮಾಡ್ತಾ ಇದ್ದಾರೆ.
ಶಿವಾಯ.
ಆ ಕಾರಣ ನಾವು ಕೂಡ ನಾಳೆ ಉತ್ಸವದ ಕೊನೆಯ ದಿನವಾಗಿರ್ತಕ್ಕಂಥ ಆ ಕೂಡ ಅಜ್ಜನ ಕಥಾಮೃತದ ಮೆರವಣಿಗೆಯನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಒಂದು ಸೂಚನೆಯನ್ನು ನೀಡ್ತಾ, ತಾವೆಲ್ಲರೂ ಕೂಡ ಕಥಾಮೃತವನ್ನ ತೆಗೆದುಕೊಂಡು ಬಂದ್ರೆ ಆ ಕೆಂಪು ವಸ್ತ್ರಗಳನ್ನ ನಾವು ಶ್ರೀಮಠದಿಂದ ಕೊಡಮಾಡಲಿದ್ದೇವೆ. ತಾವೆಲ್ಲರೂ ಕೂಡ ನಾವು ಕೊಟ್ಟಿರ್ತಕ್ಕಂಥ ಸೀರೆಗಳನ್ನ ಉಡ್ಕೊಂಡು ಬರಬೇಕು.
ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ. ಶ್ರೀಮದ್ ಜಗದ್ಗುರು ಪರಮಾನಂದ
ಶಿವೇಶ್ವರ ಮಹಾರಾಜ ಕಿ ಜೈ.
ಸಕಲ ಸಾಧು
ಸಂತ ಮಹಾರಾಜ ಕಿ ಜೈ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ.
ಹರ ಹರ ಮಹಾದೇವ. ಇದೀಗ ತುಲಾಭಾರ ಸೇವೆಯನ್ನು ನಿರ್ವಹಿಸಿಕೊಂಡಿರ್ತಕ್ಕಂಥ ಮಹಾದೇವ ಸದಾಶಿವ ಡಬಳಾಪುರ ದಂಪತಿಗಳೊಂದಿಗೆ ಆ ಎಲ್ಲ ಕುಟುಂಬ ವರ್ಗದವರು ಪೂಜೆಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಅದರಂತೆ ಸೂರ್ಯಕಾಂತ್ ಬಿರಾದಾರ್ ಸಾಕಿನ ತಿರುಗುಂದಿ ಅವರು ಕೂಡ ಈಗ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಬೇಕು. ಬನ್ನಿ. ಮಹಾದೇವ್ ಸದಾಶಿವ ಡಬಳಾಪುರ ಹಾಗೂ ಸದಾಶಿವ ತಮ್ಮಣ್ಣ ಡಬಳಾಪುರ ಆ ಎಲ್ಲ ದಂಪತಿಗಳು ಬರಬೇಕು. ಇದೀಗ ಸೂರ್ಯಕಾಂತ್ ಬಿರಾದಾರ್ ನಾವು ದಾನೇಶ್ ಚಿದಾನಂದ ಸೌದಿ ಅವರು, ಅನಿಲ್ ಅಪ್ಪಸಾಬ್ ಉಮ್ರಾನಿ, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಅನಿಲ್ ಅಪ್ಪಸಾಬ್ ಉಮ್ರಾನಿ ಅವರು ಬರಬೇಕು. ಈಗ ಶ್ರೀಮತಿ ಸ್ವಾತಿ ಪೂಜಾರಿ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಳಲಿಕ್ಕೆ ಬರಬೇಕು. ಇದಾದ ನಂತರ ದುಡ್ಡಪ್ಪ ವಿಠಲ್ ಹೂಗಾರ್ ಆ ಹಿರಿಯ ದಂಪತಿಗಳು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಳಲು ತಯಾರಿಯಲ್ಲಿರಬೇಕು. ನಾಳೆ ಅಜ್ಜನ ಕಥಾಮೃತದ ಮೆರವಣಿಗೆ ಸರಿಯಾಗಿ 2 ಗಂಟೆಗೆ ಜರುಗ್ತಾ ಇದೆ. ತಾವೆಲ್ಲರೂ ಕೂಡ 1 ಗಂಟೆಗೆ ಬರ್ರಿ. ನಾಳೆ ಒಂದೇ ದಿವಸ ಕೊನೆ ದಿವಸ ಐತಿ.
ಜಗದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತದ ಶತಮಾನೋತ್ಸವ ಕಾರ್ಯಕ್ರಮವನ್ನ ಮಠದಿಂದ ಮಾಡಲಾಗುವುದು. ಎಲ್ಲ ತಾಯಂದಿರು ಸದ್ಗುರು ಶ್ರೀ ಸಿದ್ಧಾರೂಢಜನ ಕಥಾಮೃತವನ್ನ ತಲೆ ಮೇಲೆ ಹೊತ್ತುಕೊಂಡು ಪ್ರಮುಖ ಬೀದಿಗಳಲ್ಲಿ ಸದ್ಗುರು ಸಿದ್ಧಾರೂಢಜನ ಪಲ್ಲಕ್ಕಿ ಉತ್ಸವ, ಕಥಾಮೃತದ ಶತಮಾನೋತ್ಸವ ಕಾರ್ಯಕ್ರಮವನ್ನ ನಮ್ಮ ಶ್ರೀಮಠದಿಂದ ಸದ್ಗುರು ಅಪ್ಪಾಜಿಯವರ ಆದೇಶದ ಮೇರೆಗೆ ಆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ತಾಯಂದಿರು ಮೊನ್ನೆ ಕೊಟ್ಟಂತ ಸೀರೆಗಳನ್ನು ಉಟ್ಟುಕೊಂಡು ಆ ಅಜ್ಜನ ಕಥಾಮೃತದ ಮೆರವಣಿಗೆ ಕಾರ್ಯಕ್ರಮದಲ್ಲಿ ತಾಯಂದಿರು ಪಾಲ್ಗೊಳ್ಳಬೇಕಂತ ಎಲ್ಲ ತಾಯಂದಿರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಾಳೆ ದಿನ ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಪೂಜ್ಯ ಸದ್ಗುರುದೇವರಿಗೆ ಎರಡು ತುಲಾಭಾರ ಸೇವೆ ನೆರವೇರ್ತಾ ಇದೆ ಇದೇ ವೇದಿಕೆಯ ಮೇಲೆ. ಆ ಸದ್ಭಕ್ತರು ಕೂಡ ತಯಾರಿಯಲ್ಲಿರಬೇಕು. Ramesh Prasappa Daplapur, Pranavashri digital photo studio ಅವರು ಹಾಗೂ ಕೇದಾರಿ ಸಾಟೆ ಅವರು ಕೂಡ ಪೂಜ್ಯ ಸದ್ಗುರುದೇವರಿಗೆ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅವರು ಕೂಡ ನಾಳೆ ದಿನ ತಯಾರಿಯಲ್ಲಿ ಬರಬೇಕು ಎಂಬತಕ್ಕಂಥ ಒಂದು ಸೂಚನೆಯನ್ನು ನೀಡ್ತಾ ಇದ್ದೇವೆ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ. ಸದ್ಗುರು ಪ್ರಣವಾನಂದ ಶಿವಯೋಗೇಶ್ವರ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಆ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಸದ್ಭಕ್ತರು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುವ ವೇದಿಕೆಗೆ ಬರಬೇಕು. ತುಲಾಭಾರ ಸೇವೆಗಾಗಿ ಆ ಮೂರ್ತಿಯನ್ನ ಕೊಟ್ಟಿರ್ತಕ್ಕಂಥ ಸದ್ಭಕ್ತರ ಹೆಸರನ್ನ ತಮಗೆ ಈಗಲೇ ನಾನು ಹೇಳಬೇಕಾಗಿತ್ತು, ಹೇಳಿಲ್ಲ. ಅವರು ಭೀಮಪ್ಪ ವಿಠಲ್ ಡಪ್ಲಾಪುರ್ ಅವರಿಗೆ ಈಗಾಗಲೇ ಸನ್ಮಾನ ಜರುಗಿದೆ. ಅವರು ಆ ಕಂಚಿನ ಮೂರ್ತಿಯ, ಅಜ್ಜನ ಮೂರ್ತಿಯ ತುಲಾಭಾರ ಮಾಡುವ ಆ ಮೂರ್ತಿಯ ಕೊಡುಗೆಯನ್ನ ಮಾಡಿದ್ದಾರೆ. ಇದೀಗ ದುಂಡಪ್ಪ ವಿಠಲ್ ಹುಗಾರ್ ಆ ದಂಪತಿಗಳಿಂದ ತುಲಾಭಾರ ಸೇವೆ ಜರುಗ್ತಾ ಇದೆ.
ನಾಳೆ ನಡೆಯುವಂತ ಜಗದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತದ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಅಜ್ಜನ ತೀರ್ಥಗಳನ್ನ ತಮ್ಮ ಮನೆಯಿಂದಲೇ ತೆಗೆದುಕೊಂಡು ಬರಬೇಕು. ನಾವು ಅವರಿಗೆ ಕೆಂಪು ವಸ್ತ್ರಗಳನ್ನ ನಮ್ಮ ಕಮಿಟಿಯಿಂದ ಕೊಡ್ತಾ ಇದ್ದೇವೆ. ಅಜ್ಜನ ತೀರ್ಥಗಳನ್ನ ತಾವೇ ತೆಗೆದುಕೊಂಡು ಬರಬೇಕು.
ಇದಾದ ನಂತರ ಶಂಕರಯ್ಯ ಪವಾಡ ಹಿರೇಮಠ ಅವರು ಕೂಡ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಳೋಕೆ ತಯಾರಿಯಲ್ಲಿರಬೇಕು. ಅದಾದ ನಂತರ ಅಪ್ಪಸಾಬ್ ಭೀಮಪ್ಪ ನಿಲ್ಲಿಸಿ ಸಾಟೆ, ನಮ್ಮ ಕಮಿಟಿಯ ಕಾರ್ಯಕರ್ತರಾಗಿರ್ತಕ್ಕಂಥ ಅಪ್ಪಸಾಬ್ ಸಾಟೆ ಅವರು ತಯಾರಿಯಲ್ಲಿರಬೇಕು. ಇದೀಗ ದುಂಡಪ್ಪ ವಿಠಲ್ ಹೂಗಾರ್ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಇವರ ನಂತರ ಶಂಕರಯ್ಯ ಪವಾಡೆಯ ಹಿರೇಮಠ ಅವರು ತಯಾರಿಯಲ್ಲಿ ಬಂದಿದ್ದಾರೆ.
ಶಿವಾಯ ನಮೋ.
ಜೈ ಮಂಗಲಂ ಜೈ
ನಮಃ ಪಾರ್ವತಿ ಪತಯ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ. ಸದ್ಗುರು ಪ್ರಣವಾನಂದ ಶಿವಯೋಗೇಶ್ವರ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯ ಹರ ಹರ ಮಹಾದೇವ.
ಇದೀಗ ವೇದಮೂರ್ತಿಗಳಾಗಿರ್ತಕ್ಕಂಥ ಶಂಕರಯ್ಯ ಪವಾಡೆಯ ಹಿರೇಮಠ ದಂಪತಿಗಳು ಸದ್ಗುರು ಶ್ರೀ ಸಿದ್ಧಾರೂಢರ ಕಥಾಮೃತ ಸಿದ್ಧಾರೂಢರ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಹಾಗೆ ಇದೀಗ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಟ್ಟಿರುವ ಹಿರಿಯರು ದುಂಡಪ್ಪ ವಿಠಲ್ ಹೂಗಾರ್, ಆ ದಂಪತಿಗಳು ಪೂಜ್ಯ ಸದ್ಗುರು ಮಾಲಿಂಗೇಶ್ವರ ಅಪ್ಪಾಜಿಯವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು.
ಶ್ರೀಮಠದ ಕಟ್ಟಡದ ಗೋಪುರ ಕಟ್ಟಡದ ಸಲುವಾಗಿ ಆ ಬಿದಿರಿನ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ವಿಠಲಣ್ಣ ನಾಗೇಶ್ವರ ಅವರ ಧರ್ಮಪತ್ನಿಯವರು ಸದ್ಗುರು ಅಪ್ಪಾಜಿಯವರಿಂದ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಶ್ರೀಮಠದ ಗೋಪುರ ಕಟ್ಟಡಕ್ಕಾಗಿ ಬಿದಿರಿನ ಸೇವೆಯನ್ನು ಮಾಡಿರ್ತಕ್ಕಂಥವರು ಇದೀಗ ಪೂಜ್ಯ ಅಪ್ಪಾಜಿಯವರಿಂದ ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ಇದೀಗ ನಮ್ಮ ಶ್ರೀಯುತ ದುಂಡಪ್ಪ ವಿಠಲ್ ಹೂಗಾರ್ ಆ ದಂಪತಿಗಳಿಗೆ ಪೂಜ್ಯ ಅಪ್ಪಾಜಿಯವರಿಂದ ಆಶೀರ್ವಾದ ಕಾರ್ಯಕ್ರಮ ಜರುಗ್ತಾ ಇದೆ.
ಶಿವಾಯ ನಮೋ, ಶಿವಾಯ ನಮೋ, ಶಿವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ.
ಇದಾದ ನಂತರ
ಸದ್ಗುರು ಪರಮಾನಂದ ಶಿವಯೋಗೇಶ್ವರ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಇದೀಗ ಅಪ್ಪಸಾಬ್ ಸಾಟೆ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಬೇಕು. ಅದಾದ ನಂತರ ಶಿವಕುಮಾರ್ PW engineer ಅವರ ಪರವಾಗಿ ಅವರ ತಂದೆಯವರು ಅಥವಾ ಅವರ ಮನೆಯವರು ಯಾರಾದರೂ ಬಂದಿದ್ರೆ ಮಹಾದೇವ್ ಹನುಮಂತ್ ಹೂಗಾರ್ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಚಂದ್ರವ್ವ ಮಹಾದೇವ್ ಹೂಗಾರ್ ಇವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ಬೇಕು. ಇದೀಗ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ವೇದಮೂರ್ತಿ ಶಂಕರಯ್ಯ ಸ್ವಾಮೀಜಿಯವರಿಗೆ ಪೂಜ್ಯರ ಸದ್ಗುರುದೇವರಿಂದ ಆಶೀರ್ವಾದ ಜರುಗ್ತಾ ಇದೆ. ಇದೀಗ ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದವರು ನಮ್ಮ ಕಮಿಟಿಯ ಕಾರ್ಯಕರ್ತರಾಗಿರ್ತಕ್ಕಂಥ ಅಪ್ಪಸಾಬ್ ಬಿ ಸಾಟೆ. ನಮ್ಮ ಕಮಿಟಿಯಲ್ಲಿ ಖಜಾಂಚಿಗಳಾಗಿ ಕೆಲಸ ಮಾಡುತ್ತಿರುವ ಅಪ್ಪಸಾಬ್ ಬಿ ಸಾಟೆ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅದರಂತೆ ಇದಾದ ಮೇಲೆ ನೀವಲ್ಲಿ ಹೋಗಿ
ಜಗದ್ಗುರು ಶ್ರೀ ಸಿದ್ಧಾರೂಢಜ್ಜನ ಕಥಾಮೃತದ ಒಂದು ಶತಮಾನೋತ್ಸವದ ನಿಮಿತ್ತವಾಗಿ ಎಲ್ಲ ಸದ್ಭಕ್ತರಿಗೆ ನಾವು ಅಜ್ಜನ ಚರಿತ್ರೆಗಳನ್ನೇ ಕೊಡ್ತಾ ಇದ್ದೇವೆ.
ತುಲಾಭಾರ ಸೇವೆ ಮಾಡ್ಕೊಂಡ್ ಬನ್ನಿ.
ಯಾಕಂದ್ರ ಅದು ಒಂದು ವಿಶೇಷ. ಯಾಕಂದ್ರೆ ಅಜ್ಜನ ಶತಮಾನೋತ್ಸವ, ಕಥಾಮೃತದ ಶತಮಾನೋತ್ಸವ ಇರುವುದರಿಂದ ಎಲ್ಲ ತಾಯಂದಿರು ಯಾರ್ಯಾರು ಸನ್ಮಾನ ಮಾಡ್ಕೊಂಡಿರಿ, ಮಾಡ್ಕೊಂಡವರು, ಅಜ್ಜನ ಚರಿತ್ರೆ ಮನೆಯಾಗಿದ್ದವರು ಎಲ್ಲರೂ ನಾಳೆ ಸರಿಯಾಗಿ 2 ಗಂಟೆಗೆ ಜಗದ್ಗುರು ಶ್ರೀ ಸಿದ್ಧಾರೂಢಜ್ಜನ ಕಥಾಮೃತದ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ಎಲ್ಲ ತಾಯಂದಿರು ಪಾಲ್ಗೊಳ್ಳಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಮಹಾದೇವ್ ಶಿವ ಹೂಗಾರ್ ಅವರ ಪರವಾಗಿ ಅವ್ರ ತಾಯಿಯವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ.
ಅದೇ ಹೇಳ್ತಾರಲ್ರಿ, ಶನಿವಾರ.
ಇದಾದ ನಂತರ
ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ, ಸದ್ಗುರು ಪ್ರಣವಾನಂದ ಶಿವಯೋಗೇಶ್ವರ ಮಹಾರಾಜ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಅಪ್ಪಸಾಬ್ ಸಾಟೆ ಆ ದಂಪತಿಗಳು ಪೂಜ್ಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಇದೀಗ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಚಂದ್ರವ್ವ ಹೂಗಾರ್ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಳ್ಬೇಕು. ಅವರಾದ ನಂತರ ಸದಾಶಿವ ಸಿದ್ದರಾಯ ಡಪ್ಲಾಪುರ್ ಅವರು ಕೂಡ ತಯಾರಿಯಲ್ಲಿರಬೇಕು.
ಇರ್ಬೇಕು, ಅದಾಳ ಇಲ್ಲೇ ಶಾಂತವನ್ನು. ಹೆಸರು ಜಲ್ದಿ ಜಲ್ದಿ ಮಾಡಿ ಹೆಸರು ಹೇಳ್ರಿ, ಹಂಗೆ ಅವರು ರೆಡಿ ಇರ್ಲಿ ಅಗಾವ.
ಇದೀಗ ತುಲಾಭಾರ ಸೇವೆ ನಡೀತಾ ಇರುವುದು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಚಂದ್ರವ್ವ ಮಹಾದೇವ್ ಹೂಗಾರ್ ಅವರು ತುಲಾಭಾರ ಸೇವೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಇದಾದ ನಂತರ ಸದಾಶಿವ ಸಿದ್ದರಾಯ ಡಪ್ಲಾಪುರ್, ಅದಾದ ನಂತರ ಶಿವಲಿಂಗ ಸಿದ್ದರಾಯ ಡಪ್ಲಾಪುರ್ ಇವರು ತಯಾರಿಯಲ್ಲಿರಬೇಕು. ಅದಾದ ನಂತರ
ಇದು
ಸದಾಶಿವ ಸಿದ್ದರಾಯ ಚವಾಣ್ ಅವರು ಕೂಡ ತಯಾರಿಯಲ್ಲಿರಬೇಕು.
ಮಹಾ.
ಶಿವಾಯ ನಮಃ.
ಶಿವಾಯ ಜಯ ಮಂಗಲಂ ಜಯ
ಜಯ ನಮಃ ಪಾರ್ವತಿ ಪತೆ ಹರ ಮಹಾದೇವ.
ಹರ ಹರ ಮಹಾದೇವ.
ಶ್ರೀಮದ್ ಜಗದ್ಗುರು.